ಹಾಯ್ ಸ್ಪರ್ಧಾರ್ಥಿಗಳೇ, ಇಂದಿನ ನೋಟಿಫಿಕೇಷನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ನೋಟಿಫಿಕೇಷನ್ ಏನಪ್ಪ ಅಂದರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಬಗ್ಗೆ ನೋಡೋಣ. ಯಾವುದೇ ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಇರುವುದರಿಂದ ಯಾವ ರೀತಿ ನಾವು ಇಂಟರ್ವ್ಯೂವಿಗೆ, ನೇರ ನೇಮಕಾತಿಗೆ ಹೋಗಬೇಕು ಅನ್ನೋದು ಮತ್ತು ಯಾವ ಡಾಕ್ಯುಮೆಂಟ್ಸ್ ಇರಬೇಕು ಏನಂಬುದು ಅಂತ ನೋಡೋಣ. ಈಗ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಹಾಗಾದರೆ ನೋಡೋಣ. ನೇರ ನೇಮಕಾತಿ ವಾಕ್ ಇನ್ ಇಂಟರ್ವ್ಯೂ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ಒಪ್ಪಂದದ ಆಧಾರದ ಮೇಲೆ ಅಡ್ವೈಸರ್ ಆ್ಯಂಡ್ ರೆವಿನ್ಯೂ ಮ್ಯಾಟರ್ಸ್ ನೇಮಕ ಮಾಡಲು ಉದ್ದೇಶಿಸಿದೆ. ಯಾವ ಅಭ್ಯರ್ಥಿ ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು ಅಂತಂದರೆ, ಸರ್ಕಾರದಿಂದ ನಿವೃತ್ತನಾಗಿರಬೇಕು ಮತ್ತು ಸಹಾಯಕ ಆಯುಕ್ತರ, ಅಸಿಸ್ಟೆಂಟ್ ಕಮಿಷನರ್ ಅಥವಾ ಅದಕ್ಕಿಂತ ಮೇಲಿನ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿರಬೇಕು. ಇಂಥ ವ್ಯಕ್ತಿ ಅರ್ಹನಾಗಿರ್ತಾನೆ. ಮತ್ತು ನೇಮಕಗೊಂಡ ಸಲಹೆಗಾರರು ರಾಜಸ್ವ ಇಲಾಖೆ, BDA, KIADB ಮತ್ತು KHB, BWSSB ಮತ್ತು ಇತರೆ ಸಂಸ್ಥೆಗಳೊಂದಿಗೆ ಸರ್ಕಾರ ಮತ್ತು ಸಮನ್ವಯ ಸಾಧಿಸಿ KPTCL ಹಕ್ಕಿನಲ್ಲಿರುವ ಆಸ್ತಿ ದಾಖಲಾತಿಗಳನ್ನು ನವೀಕರಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೋ ಅಂತಹ ಅಭ್ಯರ್ಥಿಗಳು ಇಂಥ ಸಂದರ್ಶನಕ್ಕೆ ಹಾಜರಾಗಬಹುದು. ಹಾಜರಾಗಬೇಕಂದ್ರೆ ನಾವು ಯಾವ್ಯಾವ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋಗ್ಬೇಕಂದ್ರೆ, ಆಧಾರ್ ಕಾರ್ಡ್ ಇರಬೇಕು, ವಯಸ್ಸಿನ ದೃಢೀಕರಣಕ್ಕಾಗಿ ನೀವು ಯಾವ ಹುದ್ದೆಯನ್ನು ಮಾಡಿದ್ದೀರಿ ಮತ್ತು ಅದರ ನಿವೃತ್ತಿ ಪ್ರಮಾಣ ಪತ್ರ ಇರಬೇಕು ಮತ್ತು ಇತರೆ ಅಗತ್ಯ ದಾಖಲೆಗಳನ್ನು, ನೀವು ಮಾಡಿದಂಥ ಹುದ್ದೆಯ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು. ಮತ್ತು ಇನ್ನು ನೇರ ನೇಮಕಾತಿ ಸ್ಥಳ ಎಲ್ಲೈತಿ ಮತ್ತು ಯಾವಾಗ ಇದೆ ಎಂದು ನೋಡೋಣ. ನೋಡ್ರಿ, ದಿನಾಂಕ ಬಂದುಬಿಟ್ಟು 27-3-2025ರಿಂದ ಈ ನೇರ ನೇಮಕಾತಿ ಐತಿ. ಎಲ್ಲೈತಿ ಅಂದ್ರೆ, ನಿಗಮದ ಕಚೇರಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ, ಕಾವೇರಿ ಭವನ, ಬೆಂಗಳೂರೊಳಗೈತಿ. ಟೈಮಿಂಗ್ ಬಂದುಬಿಟ್ಟು 11ರಿಂದ 1 ಗಂಟೆವರೆಗೂ ನೇರ ನೇಮಕಾತಿ ಇರ್ತದೆ ನೋಡ್ರಿ. Thank you. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರುತ್ತದೆ.